Archana Kamath ಮತ್ತೊಬ್ಬರ ಪ್ರಾಣ ಉಳಿಸ್ಲಿಕ್ಕೋಸ್ಕರವಾಗಿ ತನ್ನ ಪ್ರಾಣವನ್ನೇ ಕೊಟ್ಟಂತಹ ದೇವತೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ನೋಡಿ, ಬಹುತೇಕ ಬಾರಿ ನಮಗನ್ಸೋದೇನೆಂದರೆ ಯಾರದೋ ಜೀವ ಉಳಿಸಿದಂಥವರು ಅಥವಾ ಮತ್ತಾರಿಗೋ ಒಳಿತನ್ನು ಬಯಸಿದಂಥವ್ರಿಗೆ ಈ ರೀತಿಯಾಗಿ ಕೆಡುಕಾದಾಗ ನಮಗೆ ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡೋರಿಗೆ ದೇವರು ಕಷ್ಟ ಕೊಡ್ತಾನ ಅಥವಾ ಒಳ್ಳೆಯವರಿಗೆ ಉಳಿಗಾಲ ಇಲ್ವಾ ಅನ್ನುವಂತಹ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಡುತ್ತೆ. ಯಾಕಂದರೆ ಈ Archana Kamat ಅನ್ನುವಂತಹವರ ಸ್ಟೋರಿ ಏನಿದೆ, ಈ ಸ್ಟೋರಿಯನ್ನು ಕೇಳಿದಾಗ ನಿಮಗೂ ಕೂಡ ಹಾಗನ್ಸುತ್ತೆ, ಬಹುತೇಕ ಬಾರಿ ಅನಿಸುತ್ತೆ, ಏನಪ್ಪ ಇವ್ರು ಇಂಥವ್ರಿಗೆಲ್ಲ ಅನ್ಯಾಯ ಮಾಡಿದ್ರು, ಇಂಥವ್ರಿಗೆಲ್ಲ ಕೆಟ್ಟದ್ದು ಮಾಡಿದ್ರು, ಎಂತೆಂಥವ್ರಿಗೋ ಅಯ್ಯೋ ಅನ್ಸ್ಬಿಟ್ಟಿದ್ದಾರೆ, ಅಂಥವ್ರೆಲ್ಲರೂ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ನಾವೆಲ್ಲರೂ ಬಹಳಷ್ಟು ಸಲ ಅಂದ್ಕೊಳ್ತೀವಿ. ನೋಡಿ, ಅಂಥವ್ರಿಗೆಲ್ಲ ಹಂಗಾಯ್ತು ಅಂತ. ಅದು ಅವ್ರ ಮೇಲೆ ನಮಗಿರುವ ಹೊಟ್ಟೆ ಕಿಚ್ಚು ಅಂತಲ್ಲ, ಆದರೆ ಆ ಅನ್ಯಾಯ ಮಾಡಿದವರೇ ಒಳ್ಳೇದಾಗಿದೆ, ಆದರೆ ಇಂತಹ ಒಳ್ಳೆ ಕೆಲಸ ಮಾಡಿದವರು ಬಹಳಷ್ಟು ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡ್ರಲ್ಲ ಅನ್ನುವಂಥ ಹೊಟ್ಟೆ ಉರಿ ಬಹುತೇಕರಿಗೆ ಇದ್ದೇ ಇರುತ್ತೆ. ಅಂತಹದೇ ಒಂದು ಸ್ಟೋರಿಯನ್ನು ಇವತ್ತು ನಿಮ್ಮ ಮುಂದಿಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಇವರು Archana Kamat ಅಂತ ಹೇಳಿ ಮಂಗಳೂರಿನ ಕೆನರಾ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿದ್ದರು. ಇತ್ತೀಚೆಗೆ ಕಾಲೇಜನ್ನು ಬದಲಾಯಿಸಿದ್ರಂತೆ, ಯಾವುದೋ ಒಂದು ಕಾಲೇಜು. ಒಟ್ಟಾರೆಯಾಗಿ ಇವರು ಉಪನ್ಯಾಸಕಿಯಾಗಿ ಮಕ್ಕಳಿಗೆ ಭವಿಷ್ಯದ ದಾರಿಯನ್ನು ತೋರಿಸುವಂತಹ ಒಂದು ಅತ್ಯುತ್ತಮವಾದಂಥ ಕೆಲಸ ಮಾಡ್ತಾಯಿದ್ರು. ಮತ್ತು ನೋಡೋದಕ್ಕೂ ಕೂಡ ಬಹಳ ಚೆನ್ನಾಗಿದ್ರು. ಮದುವೆ ಆಗಿತ್ತು. ಮದುವೆ ಆಗಿ ಇವರಿಬ್ಬರಿಗೂ ಕೂಡ ಅಂದರೆ ಗಂಡ ಹೆಂಡತಿಗೆ ಒಂದು ಮುದ್ದಾದ ಮಗು ಇತ್ತು. ಆ ಮಗುವಿಗೆ ಕೇವಲ ಈಗ ನಾಲ್ಕು ವರ್ಷ. ಹೀಗಿತ್ತು, ಒಳ್ಳೆ ಸಂಸಾರ ನಡೀತಾ ಇತ್ತು, ಕೆಲಸನೂ ಚೆನ್ನಾಗಿತ್ತು, ಎಲ್ಲ ಬದುಕಲ್ಲಿ ಚೆನ್ನಾಗಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಅರ್ಚನಾ ಅವರ ಪತಿಯ ಸಂಬಂಧಿಕರೊಬ್ಬರಿಗೆ ಹುಷಾರಿಲ್ದಂಗೆ ಆಗುತ್ತೆ. ಬೆಂಗಳೂರಿನ ಒಂದು ಆಸ್ಪತ್ರೆಯಲ್ಲಿ ಅವರು ಅಡ್ಮಿಟ್ ಆಗಿರ್ತಾರೆ. ಯಾವ ರೀತಿ ಅವ್ರಿಗೆ ಹುಷಾರಿಲ್ದಂಗೆ ಆಗುತ್ತೆ ಅಂತಂದ್ರೆ, ಅವರಿಗೆ ಏಜ್ ಆಗಿರುತ್ತೆ, ಸುಮಾರು ಅರವತ್ತು ವರ್ಷದ ಮೇಲ್ಪಟ್ಟು ಏಜ್ ಆಗಿರುತ್ತೆ. ಅವರಿಗೆ ಲಿವರ್ ಸಮಸ್ಯೆ ಬಂದಿರುತ್ತೆ. ಹೀಗಾಗಿ ಡಾಕ್ಟರ್ ಏನು ಹೇಳ್ತಾರೆ ಅಂತಂದ್ರೆ, ಯಾರಾದರೂ ದಾನಿಗಳು ಲಿವರನ್ನು ಕೊಟ್ಟರೆ ಇವರು ಬದುಕ್ತಾರೆ ಅಂತ. ನೋಡಿ, ಲಿವರ್ ಬಗ್ಗೆ ಇಲ್ಲೊಂದು ಬಹಳ ಇಂಟ್ರೆಸ್ಟಿಂಗ್ ವಿಷಯವನ್ನು ಹೇಳಬೇಕಾಗಿರೋದೇನು ಅಂತಂದ್ರೆ, ಮನುಷ್ಯನ ಲಿವರ್ ಇದೆಯಲ್ಲ, ಇದನ್ನ ನಾವು ಯಾರಿಗೆ ಬೇಕಾದರೂ ಒಂದು ಭಾಗವನ್ನು, ಈ ಲಿವರ್ ಒಂದೇ ಇರೋದು ಮನುಷ್ಯನಿಗೆ, ಆದರೆ ಅದರ ಒಂದು ಭಾಗವನ್ನು ನಾವು ಯಾರಿಗೆ ಬೇಕಾದರೂ ದಾನವನ್ನು ಮಾಡಬಹುದು. ದಾನ ಮಾಡಿದ ಕೆಲವೇ ದಿನಗಳಲ್ಲಿ ಆ ಲಿವರ್ ಮತ್ತೆ ಬೆಳೆಯುತ್ತೆ ಅಂತ. ಇದು ಲಿವರ್ನ ಸ್ಪೆಷಾಲಿಟಿ, ಬೇರೆ ಯಾವುದೇ ಭಾಗಕ್ಕೂ ಇದಿಲ್ಲ. ಈಗ ಕಿಡ್ನಿ, ಎರಡು ಕಿಡ್ನಿ ಇರುತ್ತೆ, ಅದರಲ್ಲಿ ಒಂದು ಕಿಡ್ನಿ ಕೊಟ್ಟರೆ ಮತ್ತೊಂದು ಕಿಡ್ನಿ ನಮಗೆ ಬೆಳೆಯೋಲ್ಲ. ಈಗ ಒಂದು ಕಿಡ್ನಿ ನಾವು ಯಾರಿಗೋ ದಾನ ಮಾಡಿದ್ವಿ ಅಂದರೆ ನಾವು ಒಂದೇ ಕಿಡ್ನಿಯಲ್ಲಿ ಜೀವನ ಮಾಡಬೇಕು. ಆದರೆ ಲಿವರ್ ಹಾಗಲ್ಲ. ಲಿವರ್ನ ನಾವು ಯಾರಿಗಾದರೂ ಒಂದು ಭಾಗವನ್ನು ದಾನ ಮಾಡಿದ್ವಿ ಅಂದರೆ ದಾನ ಮಾಡಿದ ಭಾಗ ಏನಿರುತ್ತಲ್ಲ ಅದು ಆದಷ್ಟು ಬೇಗ ಕೂಡ್ಕೊಂಡ್ಬಿಡುತ್ತೆ, ಮತ್ತೆ ಮೊದಲಿನ ಶೇಪ್ಗೆ ಅದು ಬಂದುಬಿಡುತ್ತೆ. ಇದು ಲಿವರ್ನ ಸ್ಪೆಷಾಲಿಟಿ. ಹೀಗಾಗಿ ಆರೋಗ್ಯವಾಗಿದ್ದಂತಹವರು ಲಿವರ್ನ ದಾನವನ್ನು ಮಾಡಬಹುದು. ಹೀಗಾಗಿಯೇ ಈ ಅರ್ಚನಾ ಅವರು ಕೂಡ ಲಿವರ್ ದಾನ ಮಾಡಲಿಕ್ಕೆ ಮುಂದಾಗ್ತಾರೆ. ಬಹುತೇಕರಿಗೆ ಅಂದರೆ ಅವರ ಸಂಬಂಧಿಕರು ಹಾಗೂ ಅವರ ಪರಿಚಯಸ್ಥರು ತುಂಬ ಜನರದ್ದು ಲಿವರನ್ನು ಅಂದರೆ ಬ್ಲಡ್ ಟೆಸ್ಟನ್ನು ಮಾಡ್ತಾರೆ, ಯಾರ ಲಿವರ್ ಇವರಿಗೆ ಸೂಟ್ ಆಗುತ್ತೆ ಅಂತ, ಯಾರ್ದು ಅವ್ರಿಗೆ ಅಡ್ಜಸ್ಟ್ ಆಗಲ್ಲ. ಆದರೆ ಕೊನೆಗೆ ಅರ್ಚನಾ ಅವರ ಲಿವರು ಈ ಅಸ್ವಸ್ಥ ಮಹಿಳೆ ಇದ್ರಲ್ಲ, ಅರವತ್ತು ವರ್ಷ ಮೇಲ್ಪಟ್ಟವರು, ಅವರ ಲಿವರ್ಗೆ ಮ್ಯಾಚ್ ಆಗುತ್ತೆ. ಅಂದರೆ ಅವರ ಬ್ಲಡ್ ಗ್ರೂಪ್ ಮತ್ತು ಇವರ ಬ್ಲಡ್ ಗ್ರೂಪ್ ಮ್ಯಾಚ್ ಆಗುತ್ತೆ. ಅದಕ್ಕೆ ಡಾಕ್ಟರ್ ಹೇಳ್ತಾರೆ, ನೀವು ಆರಾಮಾಗಿ ಇವರಿಗೆ ಲಿವರನ್ನು ದಾನ ಮಾಡಬಹುದು ಅಂತ.
ಬಹಳ ಖುಷಿ ಖುಷಿಯಿಂದನೇ ಅರ್ಚನಾ ಅವರು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದು ಬೆಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಗೆ ದಾಖಲಾಗಿ ಅವರು ತಮ್ಮ ಸಂಬಂಧಿಕರಿಗೆ ಲಿವರನ್ನು ದಾನ ಮಾಡ್ತಾರೆ. ಲಿವರ್ನ ಒಂದು ಭಾಗವನ್ನು ಆಪರೇಷನ್ ಮಾಡಿ ತೆಗೆದು ಅವರಿಗೆ ಹಾಕ್ತಾರೆ. ಆ ಮಹಿಳೆಗೆ ಜೀವದಾನವನ್ನು ಮಾಡ್ತಾರೆ. ಅವರಿಲ್ಲ ಅಂದಿದ್ರೆ ಸಾವಿನ ದವಡೆಗೆ ಹೋಗಬೇಕಾಗಿದ್ದಂಥವ್ರು, ಅಂಥವರಿಗೆ ಜೀವದಾನವನ್ನು ಅರ್ಚನಾ ಅವರು ಮಾಡ್ತಾರೆ. ಎಲ್ರಿಗೂ ಬಹಳ ಸಂತೋಷ ಆಗುತ್ತೆ, ಅರ್ಚನಾ ಅವರು ಎಂಥ ಒಳ್ಳೆ ಕೆಲಸ ಮಾಡಿದ್ರಪ್ಪ ಅಂತ ಬಹಳ ಪ್ರಶಂಸೆಯೂ ಕೂಡ ಸಿಗುತ್ತೆ. ಅರ್ಚನಾ ಅವರು ಮೂರು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಇರ್ತಾರೆ. ಈ ಮೂರು ದಿನ ಆಸ್ಪತ್ರೆಯಲ್ಲಿದ್ದಾಗ ಅವರು ಬಹಳ ಆರೋಗ್ಯಯುತವಾಗಿರ್ತಾರೆ, ಬಹಳ ಚೆನ್ನಾಗಿರ್ತಾರೆ. ಮೂರು ದಿನದ ನಂತರ ಡಾಕ್ಟರ್ ಹೇಳ್ತಾರೆ, ಇನ್ನೇನು ಸಮಸ್ಯೆ ಇಲ್ಲ, ನೀವು ಆರಾಮಾಗಿ ಊರಿಗೆ ಹೋಗಬಹುದು ಅಂತ. ಹೀಗಾಗಿ ಅರ್ಚನಾ ಅವರು ಬೆಂಗಳೂರಿನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಅರ್ಚನಾ ಅವರನ್ನ ಅವರನ್ನ ಮಂಗಳೂರಿಗೆ ವಾಪಸ್ ಕರೆದುಕೊಂಡು ಹೋಗ್ಲಾಗತ್ತೆ. ಮಂಗಳೂರಿಗೆ ಹೋಗಿ, ಅಂದರೆ ಇದು ಎಷ್ಟು ದಿನದ ಹಿಂದೆ ನಡೆದಿರೋದು ಅಂತಂದರೆ ಹನ್ನೆರಡು ದಿನದ ಹಿಂದೆ, ಸರಿಯಾಗಿ ಇವತ್ತಿಗೆ ಹನ್ನೆರಡು ದಿನಗಳ ಹಿಂದೆ ಅರ್ಚನಾ ಅವರು ಲಿವರನ್ನು ದಾನ ಮಾಡಿದ್ರು. ಅವರು ಮೂರು ದಿನದ ವಿಶ್ರಾಂತಿಯನ್ನು ಪಡೆದುಕೊಂಡು ನಂತರದಲ್ಲಿ ಡಿಸ್ಚಾರ್ಜ್ ಆಗಿ ಊರಿಗೆ ಹೋಗ್ತಾರೆ. ಅಂದರೆ ಅವರು ಮಂಗಳೂರಿನ ಬಳಿ ಇರುವಂತಹ ಒಂದು ಕರಂಗಲ್ಪಾಡಿ ಅನ್ನುವಂತಹ ಊರಿನಲ್ಲಿ ಅವ್ರ ಮನೆ ಇರುತ್ತೆ. ಈ ಮನೆಗೆ ಅವರು ಹಿಂದಿರುಗ್ತಾರೆ. ಹಿಂದಿರುಗಿ ಅವರು ರೆಸ್ಟ್ ಮಾಡ್ತಾ ಇರ್ತಾರೆ. ಆಗ Archana Kamat ಅವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಕಾಣಿಸ್ಕೊಳ್ಳುತ್ತೆ. ಇದೇನಾಯ್ತಪ್ಪ ಇದು ಅಂತ ಅಂದರೆ, ಈಗ ಯಾವುದೇ ಆಪ್ರೇಷನ್ ಇರ್ಬೋದು, ಮತ್ತೊಂದಿರ್ಬೋದು, ಆದಾಗ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಮತ್ತು ಡಾಕ್ಟ್ರ್ ಹೇಳಿರ್ತಾರೆ, ಯಾವುದಾದ್ರೂ ಏರುಪೇರಾದರೆ, ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನೀವು ಮತ್ತೆ ವಾಪಸ್ ಬನ್ನಿ ಅಂತ ಹೇಳೇ ಹೇಳಿರ್ತಾರೆ. ಹೀಗಾಗಿ ಅರ್ಚನಾ ಅವರನ್ನು ಇದ್ದಕ್ಕಿದ್ದಂತೆ ಅವರು ಯಾಕೋ ಇವರಿಗೆ ಹುಷಾರಿಲ್ದಂಗೆ ಆಯ್ತಲ್ಲ, ಇನ್ಫೆಕ್ಷನ್ ಆಗ್ತಿದೆಯಲ್ಲ ಅಂತ ಹೇಳಿ ಜ್ವರ ಬೇರೆ ಬಂದಿತ್ತಂತೆ. ಹೀಗಾಗಿ ಮತ್ತೆ ಬೆಂಗಳೂರಿಗೆ ಕರ್ಕೊಬರುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅವರು ಆ ಕರಂಗಲ್ಪಾಡಿಯಿಂದ ಬೆಂಗಳೂರಿಗೆ ಕರೆದುಕೊಂಡು ಅಂತ ಬರುವಂತಹ ದಾರಿಯಲ್ಲಿಯೇ ಸಾವನ್ನಪ್ತಾರೆ, ತಮ್ಮ ಕೊನೆಯುಸಿರು ಎಳಿತಾರೆ. ಯಾಕಂದರೆ ಅವರಿಗೆ ಬಾಡಿಯಲ್ಲಿ ಏನೋ ಆಗ್ತಾ ಇದೆ, ಏನೋ ಆಗ್ತಾ ಇದೆ, ಇನ್ಫೆಕ್ಷನ್ ಆಗಿದೆ, ಜ್ವರ ಬಂದಿದೆ, ಸುಸ್ತಾಗ್ತಿದೆ, ಇದೆಲ್ಲದೂ ಗೊತ್ತಾಗ್ತಾ ಇರುವಂಥದ್ರಲ್ಲಿ ಅವರು ಕೊನೆಯುಸಿರು ಎಳಿತಾರೆ. ಅರ್ಚನಾ ಅವರು ಈಗ ನಮ್ಮೊಂದಿಗಿಲ್ಲ ಅನ್ನುವಂತಹ ಸತ್ಯ ಎಲ್ಲ ಕಡೆ ಹರಡುತ್ತೆ. ಕುಂದಾಪುರದ ಕೋಟೇಶ್ವರದಲ್ಲಿ ಈಗ ಅವರ ಅಂತ್ಯಕ್ರಿಯೆಯನ್ನು ಕೂಡ ನೆರವೇರಿಸಲಾಗಿದೆ. ಹಾಗಾಗಿ ಈಗ ಏನು ಅವರು ಪಾಠ ಮಾಡಿದಂಥ ಮಕ್ಕಳಿದ್ರು ಅವರೆಲ್ಲರೂ ಕಣ್ಣೀರ ಕಡಲಿನಲ್ಲಿ ಮುಳುಗಿದ್ದಾರೆ. ಜೊತೆಗೆ ಇಲ್ಲಿ ಬಹಳ ಬೇಸ್ ಬೇಸರ ಆಗುವಂಥ ಸಂಗತಿ ಏನು ಅಂತಂದರೆ, ಅರ್ಚನಾ ಅವರು ತಮ್ಮ ಪತಿ ಸಿ ಎ ಚೇತನ್ ಕುಮಾರ್ ಅದ್ರ ಜೊತೆಗೆ ನಾಲ್ಕು ವರ್ಷದ ಮಗನನ್ನು ಅಗಲಿದ್ದಾರೆ ಅನ್ನುವಂಥದ್ದು. ಈ ನಾಲ್ಕು ವರ್ಷದ ಮಗುವಿಗೆ ತನ್ನ ತಾಯಿ ನನ್ನ ಜೊತೆ ಇರಲ್ಲ ಅನ್ನೋದೊಂದು ಇರುತ್ತೆ ನೋಡಿ. ಅದನ್ನು ನೆನಪು ಮಾಡಿಕೊಂಡಾಗ ನಿಜವಾಗ್ಲೂ ಕರುಳು ಕಿತ್ತು ಬರುತ್ತೆ. ನಾಲ್ಕು ವರ್ಷದ ಮಗು ತಾಯಿ ಇಲ್ಲದೆ ಹೇಗೆ ಬೆಳಿಬಹುದು? ಮತ್ತು ಯಾವುದೇ ತಪ್ಪು ಮಾಡದೆ, ಯಾವುದೇ ಒಂದು ಇನ್ನೊಬ್ಬರ ತಂಟೆಗೆ ಹೋಗದೆ, ಯಾರಿಗೂ ಅನ್ಯಾಯ ಮಾಡದೆ, ಯಾರಿಗೂ ಕೇಡು ಬಯಸದೆ, ಏನೋ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡು ಅಥವಾ ಆಕ್ಸಿಡೆಂಟ್ ಮಾಡಿಕೊಂಡು ಆ ರೀತಿ ಯಾವುದೂ ಆಗದೆ ಆರೋಗ್ಯಯುತವಾಗಿದ್ದಂಥವ್ರು, ಮತ್ತೊಬ್ಬರ ಜೀವವನ್ನು ಉಳಿಸಬೇಕು ಅಂತ ಆಸ್ಪತ್ರೆಗೆ ಹೋದಂಥವ್ರು ಈಗ ಕೆಲವೇ ದಿನಗಳಲ್ಲಿ ಶವವಾಗಿ ವಾಪಸ್ ಬಂದಾಗ ನಿಜವಾಗ್ಲೂ ಕೂಡ ಬೇಜಾರಾಗುತ್ತೆ. ಇನ್ನೊಂದು ಸಲ ಯಾರಾದರೂ ಒಳ್ಳೆ ಕೆಲಸ ಮಾಡುವಾಗ ಈ ರೀತಿ ಅಂಗಾಂಗವನ್ನು ದಾನ ಮಾಡುವಾಗ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಹಂಗಂತ ಹೇಳಿ ಮುಂದಿನ ಬಾರಿ ಈ ರೀತಿಯ ಅಂಗಾಂಗ ದಾನ ಮಾಡುವಾಗ ಯೋಚನೆ ಮಾಡಿ ಅಂತ ನಾನು ಹೇಳಲ್ಲ. ಯಾಕಂದರೆ ಖಂಡಿತವಾಗ್ಲೂ ಅಂಗಾಂಗ ದಾನ ಮಾಡುವಂಥದ್ದು ಮತ್ತು ರಕ್ತದಾನ ಮಾಡೋದು, ಲಿವರ್ ಇವೆಲ್ಲ ನಮಗೆ ಮತ್ತೆ ಅದು ವಾಪಸ್ ಬರುವಂಥದ್ದು. ನಾವು ಕೊಟ್ಟರೆ ಅದು ನಮಗೆ ನಾವೇನು ಕೊಟ್ಟಿರ್ತೀವಿ ಆ ಭಾಗ ಮತ್ತೆ ವಾಪಸ್ ಬರೋದ್ರಿಂದಾಗಿ ಅದನ್ನು ಮಾಡಬೇಕು. ಆದರೆ ಯಾಕಿದು ಈ ರೀತಿ ಆಯಿತು, ಇವ್ರಿಗೆ ಯಾಕೆ ಇನ್ಫೆಕ್ಷನ್ ಆಯಿತು ಅನ್ನುವಂಥದ್ದಕ್ಕೆ ವೈದ್ಯರು ಕಾರಣವನ್ನು ಕೊಡಬೇಕಾಗತ್ತೆ. ಇನ್ನೂ ಅದರ ಬಗ್ಗೆ ಒಂದು ಸ್ಪಷ್ಟನೆ ಸಿಕ್ಕಿಲ್ಲ ಅನ್ನುವಂಥದ್ದು ಈಗ ಬರ್ತಾ ಇರುವಂಥ ಮಾಹಿತಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.